ಸದಾ ಒತ್ತಡದಲ್ಲಿ ಕಾರ್ಯನಿರ್ವಹಿಸುವ ಪೊಲೀಸ್ ಸಿಬ್ಬಂದಿಗೆ ಶಿಬಿರ ಆಯೋಜನೆ. ಉತ್ತಮ ಆರೋಗ್ಯದ ಜೊತೆಗೆ ದೈಹಿಕ ಹಾಗೂ ಮಾನಸಿಕ ಸದೃಢತೆಗೆ 30 ದಿನಗಳ ಉಚಿತ ಶಿಬಿರ. ಶಿಬಿರದಲ್ಲಿ ಸಂತಸದಿಂದ ಭಾಗಿಯಾದ ಪೊಲೀಸ್ ಸಿಬ್ಬಂದಿ. ಪೊಲೀಸರು ಅಂದ ಮೇಲೆ ಎಷ್ಟೇ ಒತ್ತಡದ ಪರಿಸ್ಥಿತಿಯಲ್ಲಿದ್ದರೂ ಕರ್ತವ್ಯ ನಿರ್ವಹಿಸಬೇಕಾದ ಅನಿವಾರ್ಯತೆ ಹಾಗೂ ಜವಾಬ್ದಾರಿ ಎರಡೂ ಇದೆ. ಹಾಗಾಗಿ ಸಾಮಾಜಿಕ ನ್ಯಾಯಕ್ಕಾಗಿ ದುಡಿಯುವ ಪೊಲೀಸ್ ಇಲಾಖೆಗೆ ಆರೋಗ್ಯ ಮಾಹಿತಿ ಅತಿ ಅಗತ್ಯ. ಈ ವಿಚಾರವನ್ನು ಮನಗಂಡಿರುವ Udupi ಜಿಲ್ಲಾ SP Hariram Shankar ಅವರು Udupi ಜಿಲ್ಲೆಯ ಆಯ್ದ 71 ಪೊಲೀಸ್ ಅಧಿಕಾರಿ ಸಿಬ್ಬಂದಿಗೆ ಉತ್ತಮ ಆರೋಗ್ಯ ಹೊಂದಲು ಮತ್ತು ದೈಹಿಕ ಹಾಗೂ ಮಾನಸಿಕವಾಗಿ ಸದೃಢವಾಗಿರಲು 30 ದಿನಗಳ ಉಚಿತ ನವಚೇತನ ಶಿಬಿರ ಅತ್ರಾಡಿಯ ಶ್ರೀ ಮಂಜುನಾಥೇಶ್ವರ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆ ಸೌಖ್ಯವನದಲ್ಲಿ ಏರ್ಪಡಿಸಲಾಗಿತ್ತು. ಶಿಬಿರದಲ್ಲಿ Udupi ಜಿಲ್ಲೆಯ ಪೊಲೀಸ್ ಸಿಬ್ಬಂದಿ ಭಾಗವಹಿಸಿ ತಮ್ಮ ಆರೋಗ್ಯದ ಸಮಸ್ಯೆ ಕುರಿತು ತಿಳಿದುಕೊಂಡರು. ಕೆಲಸಕ್ಕೆ ಸೇರುವ ಸಮಯದಲ್ಲಿ ನಾವು ಉತ್ತಮ ಮಟ್ಟದ ಫಿಟ್ನೆಸ್ ಹೊಂದಿರುತ್ತೇವೆ. ಆದರೆ ಕೆಲಸದ ಒತ್ತಡ ಹಾಗೂ ಕುಟುಂಬವನ್ನು ನೋಡಿಕೊಳ್ಳುವ ನಿಮಿತ್ತ ಸರಿಯಾಗಿ ಆರೋಗ್ಯ ಮತ್ತು ಫಿಟ್ನೆಸ್ ಕಾಯ್ದುಕೊಳ್ಳಲು ಆಗುವುದಿಲ್ಲ. ಹಾಗಾಗಿ ಫಿಟ್ನೆಸ್ ಇಲ್ಲದ ಕಾರಣ ಬೇಗನೆ ಸುಸ್ತಾಗುತ್ತದೆ. ಸಮಾಜದಲ್ಲಿ ಕೆಲಸ ಮಾಡಲು ಫಿಟ್ನೆಸ್ ಕಾಯ್ದುಕೊಳ್ಳುವುದು ಅತಿ ಅಗತ್ಯ ಎಂದು ಹಿರಿಯಡ್ಕ ಪೊಲೀಸ್ ಠಾಣಾ ಸಿಬ್ಬಂದಿ ಜಯಲಕ್ಷ್ಮಿ ತಿಳಿಸಿದ್ದಾರೆ.
ನಾನು ಸೇವೆಗೆ ಸೇರಿ ಸುಮಾರು 17 ವರ್ಷ ಆಯಿತು. ನಮ್ಮ ಸೇವಾವಧಿಯಲ್ಲಿ ನಾವು ಸ್ಟಾರ್ಟಿಂಗ್ ಪೊಲೀಸಿಗೆ ಜಾಯ್ನ್ ಆಗುವಾಗ ಫುಲ್ ಫಿಟ್ ಪರ್ಸನಾಲಿಟಿಯಲ್ಲಿ ಬಂದಿರ್ತೇವೆ. ಬಟ್ ಕೆಲಸದ ಒತ್ತಡ ಮತ್ತು ನಮ್ಮ ಕರ್ತವ್ಯದ ಒತ್ತಡ ಮಾತ್ರ ಅಲ್ಲದೆ ನಮ್ಮ ಒಂದು ಸರಿಯಾದ ಸಮಯಕ್ಕೆ ಸರಿಯಾಗಿ ನಮಗೆ ಕರ್ತವ್ಯ ಅಂದರೆ ನಮ್ಮ ಕರ್ತವ್ಯದಲ್ಲಿ ಸಮಯದ ಇದಿಲ್ಲ. ನಾವು 24x7. So ನಮಗೆ ಸರಿಯಾದ ಸಮಯಕ್ಕೆ ಆಹಾರ ಸೇವನೆ ಮಾಡುವುದಾಗಲಿ, ನಮ್ಮ ಫ್ಯಾಮಿಲಿ ಮೇಂಟೆನೆನ್ಸ್ ಆಗಲಿ, ಅದೆಲ್ಲ ನಮಗೆ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವೆಲ್ಲ ಕೆಲವೊಂದು ಸಿಬ್ಬಂದಿಯವರು ವೆಯ್ಟ್ ಗೇನ್ ಆಗಿದ್ದೇವೆ. ವೆಯ್ಟ್ ಗೇನ್ ಆದಾಗ ನಮಗೆ ನಮ್ಮಲ್ಲೇ ಒಂದು ರೀತಿ ನಮ್ಮ ಕರ್ತವ್ಯ ನಿರ್ವಹಿಸುವ ಸಂದರ್ಭದಲ್ಲಿ ನಾವು ಹಾರ್ಡ್ ವರ್ಕ್ ಮಾಡುವಾಗ ಈಗ ಟ್ರಾಫಿಕಲ್ಲಿ ನಿಂತಿರ್ಬೋದು, ಅಂಥ ಸಂದರ್ಭದಲ್ಲೆಲ್ಲ ನಮಗೆ ಸುಸ್ತಾಗ್ಬೋದು ಅಥವಾ ಏನಾದರೂ ಹೆಲ್ತ್ ಇಶ್ಯೂಸ್ ಇಂಥದ್ದೆಲ್ಲ ಬರ್ತದೆ ಅಂತ ನಮ್ಮ ಮನಸ್ಸಲ್ಲಿ ಒಂದು ಯಾವಾಗಲೂ ಆ ಭಾವನೆ ಕೊರೀತಾ ಇರ್ತದೆ. ಅದು ಅಲ್ಲದೆ ನಾವು ಸಮಾಜದಲ್ಲಿ ಸಾರ್ವಜನಿಕವಾಗಿ ಸೇವೆ ಮಾಡುವಂಥ ಸಂದರ್ಭದಲ್ಲಿ ಫಿಟ್ನೆಸ್ is very important. ಸೌಖ್ಯವನ ಪರೀಕದಲ್ಲಿ ನಾವಿದ್ವಿ ಒಂದು ತಿಂಗಳಲ್ಲಿ. ಪ್ರತಿದಿನ ಮಾರ್ನಿಂಗ್ 7:30ಗೆ ಯೋಗ ಸ್ಟಾರ್ಟ್ ಆಗೋದು. ಯೋಗದ ನಂತರ ನಮಗೆ ಒಂದು ಪಥ್ಯಾಹಾರ, ಡಯಟ್ ಫುಡ್, ಆನಂತರ PT, ಆಮೇಲೆ Zumba fitness classes, karate classes, ಹೀಗೆ ಹಲವಾರು ಕ್ಲಾಸಸ್. ಮತ್ತು ಸಂಜೆ ವಾಕ್ ಮಾಡ್ತಿದ್ವಿ. ಒನ್ ಡೇ ಸ್ಪೆಷಲಾಗಿ ನಾವು 18 ಕಿಲೋಮೀಟರ್ಸ್ ವಾಕ್ ಮಾಡಿದ್ವಿ. ಇದೊಂದು ನಮಗೆ ತುಂಬ ಖುಷಿ ಕೊಟ್ಟಂಥ ವಿಚಾರ.
ಶಿಬಿರದಲ್ಲಿ ಪ್ರತಿದಿನ ಬೆಳಗ್ಗೆ ಸೌಖ್ಯವನ ಇದರ ಯೋಗ ತರಬೇತುದಾರರಿಂದ 1 ಗಂಟೆ ಡೈನಮಿಕ್ ಯೋಗ ತರಬೇತಿ, ನಂತರ 1 ಗಂಟೆ ಪೊಲೀಸ್ ತರಬೇತಿ ಶಾಲೆಯ ಶಿಕ್ಷಕರಿಂದ ಭೌತಿಕ ವ್ಯಾಯಾಮ ವ್ಯವಸ್ಥೆ ಮಾಡಲಾಗಿತ್ತು. ಯುವ ಸಬಲೀಕರಣ ಇಲಾಖೆಯಿಂದ ಫಿಟ್ನೆಸ್ ತರಬೇತಿ, ಸ್ವಾಯ್ ಡ್ಯಾನ್ಸ್ ಅಕಾಡೆಮಿಯಿಂದ ಜುಂಬಾ ತರಗತಿ, ವಿವಿಧ ಕ್ಷೇತ್ರದ ಪರಿಣಿತರಿಂದ ಆರೋಗ್ಯದ ಬಗ್ಗೆ ಉಪನ್ಯಾಸ ಹಾಗೂ ಪ್ರತಿದಿನ ಸಂಜೆ 1 ಗಂಟೆ ನೇಚರ್ ವಾಕ್. ಇವರಲ್ಲಿ ಅವಶ್ಯಕತೆ ಇದ್ದವರಿಗೆ ಫಿಸಿಯೋಥೆರಪಿ ಹಾಗೂ ಸ್ಟೀಮ್ ಬಾತ್. ಶಿಬಿರದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಪ್ರತಿದಿನ ಪಥ್ಯದ ಆಹಾರ ಮಾತ್ರ ನೀಡಲಾಗಿತ್ತು ಎಂದು ಆರೋಗ್ಯ ಸಹಾಯಕಿ ಪೂಜಾ ಅವರ ಮಾತು.
ಮೈಸೆಲ್ಫ್ ಡಾಕ್ಟರ್ ಪೂಜಾಜಿ. ನಾನು SDM ಸೌಖ್ಯವನ ಪರೀಕ ಇಲ್ಲಿ ವೈದ್ಯಾಧಿಕಾರಿಯಾಗಿ ವರ್ಕ್ ಮಾಡ್ತಾ ಇದ್ದೇನೆ. ಸೊ ನಾವು ಕ್ಯಾಂಪ್ ಬಗ್ಗೆ ಹೇಳೋದಾದರೆ, ಜುಲೈ ಎಂಟೈರ್ ತಿಂಗಳಲ್ಲಿ ಒನ್ ಮಂತ್ ನಾವು ಪೊಲೀಸ್ ಕ್ಯಾಂಪ್ ಆಯೋಜಿಸಿದ್ದೆವು. ಸೊ ಈ ಕ್ಯಾಂಪ್ನಲ್ಲಿ ಬರೋಬ್ಬರಿ 73 ಜನ ಶಿಬಿರಾರ್ಥಿಗಳು ಭಾಗವಹಿಸಿದ್ರು. ಸೊ ಈ ಶಿಬಿರಾರ್ಥಿಗಳನ್ನು ನಾವು ಕ್ಯಾಂಪಿಗೆ ತಗೊಳ್ಳೋದಕ್ಕಿಂತ ಮುಂಚೆ ಅವರಿಗೆ ಸರಿಯಾದ ಮೆಡಿಕಲ್ ಟೆಸ್ಟ್ಗಳನ್ನು ಮಾಡಿಬಿಟ್ಟು, ಸ್ಕ್ರೀನಿಂಗ್ ಕ್ಯಾಂಪ್ ಅಂತ ಮಾಡಿ, ಅದರಲ್ಲಿ ನಾವು ಬೇಕಾದ ಪಾರ್ಟಿಸಿಪೆಂಟ್ಗಳನ್ನು ಮಾತ್ರ ತಗೊಂಡಿದ್ವಿ. ಆದ ನಂತರ ಅವರಿಗೆ ನಾವು ನಮ್ಮ ಹಾಸ್ಪಿಟಲ್ನಲ್ಲಿ ಬೆಳಿಗ್ಗೆ 6ರಿಂದ ಸಂಜೆ 7 ಗಂಟೆ ತನಕ ಕಂಪ್ಲೀಟಾಗಿ ಅವರಿಗೆ ವರ್ಕೌಟ್ಸ್ಗಳನ್ನೆಲ್ಲ ಕೊಟ್ಟಿದ್ವಿ. ಸೊ ಏನೇನು ಮಾಡಿಸಿದ್ವಿ ಅಂತ ನೋಡೋದಾದರೆ, ಅವರಿಗೆ ಪ್ರತಿದಿನ ಮಾರ್ನಿಂಗ್ ಯೋಗ ತರಬೇತಿ ಇತ್ತು. ಯೋಗ ತರಬೇತಿಯಲ್ಲಿ ಕೂಡ ನಾವು ಎರಡು ರೀತಿ ಯೋಗ ತರಬೇತಿ ಮಾಡಿದ್ವಿ. ಯಾರಿಗೆ ವೆಯ್ಟ್ ಲಾಸ್ ಬೇಕು ಅಂಥವರಿಗೆ weight loss dynamic yoga session, belly toning yoga sessions ಜೊತೆಗೆ ಯಾರಿಗೆ ಬೆನ್ನು ನೋವಿದೆ, ಹೃದಯ ಸಂಬಂಧಿ ತೊಂದರೆಗಳಿವೆ, ಕಿಡ್ನಿ ಸಮಸ್ಯೆಗಳಿಗೆ ಅಂಥವರಿಗೆಲ್ಲ ಒಂದು ಸಪ್ರೇಟಾಗಿ ಯೋಗ ಸೆಷನ್ ಮಾಡಿದ್ವಿ. ಅದರ ಜೊತೆಗೆ ಅವರಿಗೆ ಜುಂಬಾ ಸೆಷನ್ಸ್ ಇತ್ತು, ಕರಾಟೆ ಸೆಷನ್ಸ್ ಇತ್ತು, ಪೊಲೀಸ್ ಡಿಪಾರ್ಟ್ಮೆಂಟಿಂದ ಫಿಸಿಕಲ್ ಎಜುಕೇಷನ್, ಫಿಟ್ನೆಸ್ ಸೆಷನ್ಸ್ಗಳು ಕೂಡ ಮಾಡಿಸ್ತಾ ಇದ್ವಿ. ಅದರ ಜೊತೆಗೆ ನಾವು ಅವರಿಗೆ ಪ್ರತಿದಿನ ಸಾತ್ವಿಕ ಆಹಾರ ಕೊಡ್ತಾ ಇದ್ವಿ. ಬೆಳಿಗ್ಗೆ ಜ್ಯೂಸ್ ಇರ್ಬೋದು, ಮಜ್ಜಿಗೆ, ಹಣ್ಣು ಹಂಪಲುಗಳು, ಜೊತೆಗೆ ಮಿಲೆಟ್ಸಿಂದ ಮಾಡಿರುವಂಥ ಆಹಾರ ಪದಾರ್ಥಗಳು, ಸಂಪೂರ್ಣವಾಗಿ ಪೌಷ್ಟಿಕಾಂಶಯುಕ್ತ ಸಮತೋಲಿತ ಆಹಾರ ಪದ್ಧತಿಯನ್ನು ನಾವು ಅವ್ರ ಜೊತೆಗೆ ಫಾಲೋ ಮಾಡ್ತಾ ಇದ್ವಿ.
30 ದಿನಗಳ ಶಿಬಿರದ ಸಮಾರೋಪ ಸಮಾರಂಭ Udupi ಅಮ್ಮಣ್ಣಿ ರಾಮನ್ ಶೆಟ್ಟಿ ಮೆಮೋರಿಯಲ್ ಆಡಿಟೋರಿಯಂನಲ್ಲಿ ನಡೆಯಿತು. Udupi SP ಅವರು ಭಾಗವಹಿಸಿದ ಶಿಬಿರಾರ್ಥಿಗಳಿಗೆ ಪ್ರಶಸ್ತಿ ಪತ್ರ ಹಾಗೂ ತರಬೇತಿ ನೀಡಿದವರಿಗೆ ಗೌರವಿಸುವುದರೊಂದಿಗೆ ತರಬೇತಿ ಲಯಮಾತ್ರವನ್ನು ಕೂಡ ನೀಡಿದರು.
Udupi ಜಿಲ್ಲಾ ಪೊಲೀಸ್ ವತಿಯಿಂದ ಕಳೆದ ಒಂದು ತಿಂಗಳಲ್ಲಿ ನಾವು ಒಂದು ಕಾರ್ಯಕ್ರಮ ಆಯೋಜಿಸಿದ್ದೇವೆ, ನವಚೇತನ ಶಿಬಿರ ಅಂತ ಹೇಳಿ. SDM Parika Yoga and naturopathy ಸೆಂಟರ್ದು ವೆನ್ಯೂವನ್ನು use ಮಾಡಿಕೊಂಡು ಪೊಲೀಸ್ ಇಲಾಖೆಯಲ್ಲಿರುವಂತಹ ಹೆಲ್ತ್ ಸಮಸ್ಯೆಗಳಿರುವಂಥ ನಮ್ಮ ಸಿಬ್ಬಂದಿಗಳಿಗೆ ಒಂದು ತಿಂಗಳದ್ದು ಒಂದು ಕಾರ್ಯಾಗಾರ ರೀತಿಯಲ್ಲಿ ಮಾಡಿದ್ದೀವಿ. ಇದರಲ್ಲಿ ಅವ್ರದ್ದು ಫುಡ್ ಹಾಗೂ ಡಯಟ್ ನಾವು ಕಂಟ್ರೋಲ್ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ಎಕ್ಸಸೈಸಸ್ಸು ಮತ್ತು 10 ಕಿಲೋಮೀಟರ್ ರೂಟ್ ಮಾರ್ಚು, ಈ ಥರ ಕಾರ್ಯಕ್ರಮಗಳು ಪ್ರತಿದಿನ ಆಯೋಜಿಸಿದ್ದೀವಿ. ಈ ನಿಟ್ಟಿನಲ್ಲಿ ಇದರಲ್ಲಿ ಏನಾಗಿದೆ ಅಂದರೆ, ನಮ್ಮದು ಸುಮಾರು 73 ಜನ ಶಿಬಿರಾರ್ಥಿಗಳು ಕಳೆದ ಒಂದು ತಿಂಗಳಲ್ಲಿ ಒಟ್ಟಿಗೆ ಒಂದು 500 ಕೆಜಿ ಕಡಿಮೆ ಮಾಡಿದ್ದಾರೆ. ಆ್ಯಾವ್ರೇಜ್ ಪ್ರತಿಯೊಬ್ಬರು 7 ಕೆಜಿಗಿಂತ ಜಾಸ್ತಿ ಕಡಿಮೆ ಮಾಡಿದ್ದಾರೆ. ಅದಲ್ಲದೆ ಎಲ್ಲರದ್ದು ಕೊಲೆಸ್ಟ್ರಾಲು, BP ಮತ್ತು ಈ ಥರ ಕಾಯಿಲೆಗಳೆಲ್ಲ ತುಂಬ ಗಣ್ಯವಾಗಿ ಕಡಿಮೆ ಆಗಿದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಒತ್ತಡದಲ್ಲಿ ಕೆಲಸ ನಿರ್ವಹಿಸುವ ಪೊಲೀಸ್ ಸಿಬ್ಬಂದಿಗೆ ಇಂಥ ಶಿಬಿರ ಅಗತ್ಯವಾಗಿದೆ. ಇನ್ನು ಇಂಥ ಶಿಬಿರ Udupi ಜಿಲ್ಲೆಯಲ್ಲಿ ಮಾತ್ರವಲ್ಲದೆ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ನಡೆಯಲಿ ಎನ್ನುವುದು ಎಲ್ಲರ ಹಾರೈಕೆ. Aditya Idyal, Udupi, Daijiworld news.